ನಲವತ್ತೇಳು ಪರ್ಸೆಂಟ್ ಅರಣ್ಯ ಪ್ರದೇಶವನ್ನ ಸೇರಿಸಿಕೊಂಡು ಪಟ್ಟಣ ಪಂಚಾಯತ್ ಆಗಿದೆ ಅದರಿಂದ ಬಂದಿರಬಹುದು ಮೇಡಮ್ ಇಲ್ಲಿ ಗ್ರಾಮೀಣ ಪ್ರದೇಶಗಳನ್ನ ಬೇರ್ಪಡಿಸಿ ಪಟ್ಟಣ ಪಂಚಾಯತ್ ಮಾಡಬೇಕು ಅಂತೇಳಿ ಈಗಾಗಲೇ ಸನ್ಮಾನ್ಯ ಬಹಾಲ್ ಪೂಜಾರಿ ಬಂದ್ ಮಾಡಿದ್ದಾರೆ ಈಗಾಗಲೇ ಹನ್ನೊಂದು ವಾರ್ಡ್ಗಳಿಗೆ ಸಂಬಂಧಪಟ್ಟ ಹಾಗೆ ಅದನ್ನ ಟೌನ್ ಪಂಚಾಯತ್ ಮಾಡಿ ಕೊಡುಗಿನ ಗ್ರಾಮ ಪಂಚಾಯತ್ ಆಗಿ ಮಾಡಿ ಅಂತಕ್ಕಂಥ ಈಗಾಗಲೇ ಹೇಳಿದ್ದಾರೆ ಅದರಿಂದ ಈ ಒಂದು ಗ್ರಾಮೀಣ ಪ್ರದೇಶವನ್ನ ಪಂಚಾಯತ್ ಮಾಡಿ ಮಾಡಿ ಸಿಟಿಯನ್ನ ಪಂಚಾಯತ್ ಅನ್ನಾಗಿ ಪಟ್ಟಣ ಪಂಚಾಯತ್ ಆಗಿ ಮಾಡಿ ನಮ್ಮ ರೈತರಿಗೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ಮೊನ್ನೆ ಹನ್ನೆರಡನೇ ತಾರೀಕಿಗೆ ಸಾವಿರ ಮೂರು ನೀವು ತುಂಬಾ ಮಹಿಳೆಯರು ಬಂದಿದ್ದೀರಿ ನೀವು ಸಹ ಒಂದು ರೈತರ ಮಂಗಳೂರಿನಲ್ಲಿ ನಾವು ಅನ್ಕೊಂಡಿದ್ದೇವೆ ಕಂಡು ಆ ರೈತ ಮಹಿಳೆಯರಿಗೆ ರೈತ ಮಕ್ಕಳಿಗೆ ತಮ್ಮಿಂದ ನ್ಯಾಯವನ್ನು ಒಳಗಿಸಬೇಕು ಇರುತ್ತೆ ಆದ್ರೆ भाई सब भाई ने टोल टोल ने उनको उनको कल से पर भाई इन दो इन दो के तो बाकी चार साल करेंगे तो कुछ स्टार्ट करेंगे ಪಟ್ಟಣ ಪಂಚಾಯತನ್ನು ಅಲ್ಲಿ ಗ್ರಾಮೀಣ ಪ್ರದೇಶಗಳನ್ನ ಬೇರ್ಪೇರ್ ಬೇರ್ಪಡಿಸಿ ಗ್ರಾಮ ಪಂಚಾಯತ್ ಅನ್ನ ಮಾಡಬೇಕಂತ ಹೇಳಿ ಬಹಳ ದಿವಸಗಳಿಂದ ದೊಡ್ಡ ರೀತಿಯಾಗಿರ್ತಕ್ಕಂಥ ಹೋರಾಟಗಳನ್ನು ಇವತ್ತು ನಮ್ಮ ರೈತರು ಇವತ್ತು ಮಾಡ್ತಾ ಬಂದಿದ್ದಾರೆ ಮೊನ್ನೆ ಹನ್ನೆರಡನೇ ತಾರೀಕಿಗೆ ಬೈನೂರು ತಾಲೂಕು ಕಚೇರಿ ಎದುರು ಎದುರುಗಡೆ ನಾಲ್ಕೈದು ಸಾವಿರ ಜನ ಈ ಪಟ್ಟಣ ಪಂಚಾಯತ್ ತೆಗೆರಿ ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾಗಿ ಗ್ರಾಮೀಣ ಗ್ರಾಮ ಪಂಚಾಯತನ ಮಾಡಿಕೊಡಿ ಅಂತಕ್ಕಂಥ ಮಾತನ್ನ ಇವತ್ತು ರೈತರು ಆಗ್ರಹವನ್ನ ಪಡಿಸ್ತಾ ಇದ್ದಾರೆ ಈ ಒಂದು ಗ್ರಾಮ ಪಟ್ಟಣ ಪಂಚಾಯತ್ ಗ್ರಾಮ ನಮ್ಮ ಗ್ರಾಮೀಣ ಪ್ರದೇಶದ ರೈತರಿಗೆ ಇದರಿಂದ ಇವತ್ತು ನೈಂಟಿ ಫೋರ್ ಸಿ ಇರ್ಬೋದು ಅಕ್ರಮ ಸಕ್ರಮ ಇರ್ಬೋದು ಎನ್ ಆರ್ ಎ ಸಿ ಇರ್ಬೋದು ಎಸ್ ಸಿ ಎಸ್ ಸಿ ಸ್ಕೀಮ್ಗಳಿರ್ಬೋದು ಅದೇ ರೀತಿಯಲ್ಲಿ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ರೈತರಿಗೆ ಬರ್ತಕ್ಕಂಥ ಎಲ್ಲ ಯೋಜನೆಗಳಿಂದ ನಮ್ಮ ರೈತರು ಇವತ್ತು ವಂಚ ವಂಚಿತರಾಗಿದ್ದಾರೆ ಆದ್ದರಿಂದ ಹಳ್ಳಿಯನ್ನು ಸೇರಿಸ್ಕೊಂಡು ಇವತ್ತು ಯಾಕಂದರೆ ನಲವತ್ತ ಏಳು ಪರ್ಸೆಂಟು ಅರಣ್ಯ ಒತ್ತೂರಿ ಇರತಕ್ಕಂಥ ಜಾಗವನ್ನು ಇಟ್ಟುಕೊಂಡು ಇವತ್ತು ಗ್ರಾಮ ಪಟ್ಟಣ ಪಂಚಾಯಿತಿಯನ್ನು ಮಾಡಿದ್ದಾರೆ ಖಂಡಿತವಾಗಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಈಗಾಗಲೇ ಸರ್ಕಾರಕ್ಕೆ ವರದಿ ಹೋಗಿದೆ ಈ ಪಟ್ಟಣ ಪಂಚಾಯಿತಿಯಿಂದ ಗ್ರಾಮ ಗ್ರಾಮೀಣ ಪ್ರದೇಶಗಳನ್ನು ಕೈ ಅಂತೇಳಿ ಆದ್ದರಿಂದ ನಾವು ದಟ್ಟರಿದ್ದಂಥ ಹೋರಾಟವನ್ನು ಇವತ್ತು ಡಿ ಸಿ ಕಚೇರಿ ಬಂದು ನಾಲ್ಕೈದು ಸಾವಿರ ಜನ ಇವತ್ತು ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಇಟ್ಕೊಂಡು ಬಂದಿದ್ದೇವೆ ನಮ್ಮ ಜನರ ಅಹವಾಲು ಈಗಾಗಲೇ ಹೇಳ್ತಾ ಇದ್ದಾರೆ ನಮ್ಮನ್ನು ಗ್ರಾಮ ಗ್ರಾಮ ಪಟ್ಟಣ ಪಂಚಾಯತ್ ಬೇರ್ಪಡಿಸಿ ನಮಗೆ ಪಂಚಾಯತ್ ಎಲ್ಲ ಮಾಡಿಕೊಡಿ ಇಲ್ಲೇ ಇದ್ರೆ ನಮಗೆ ವಿಷ ಕೊಡಿ ಅಂತ ಮಾತನ್ನ ನಮ್ಮ ರೈತರು ಇವತ್ತು ಆಗ್ರಹವನ್ನ ಇವತ್ತು ಮಾಡ್ತಾ ಇದ್ದಾರೆ ಈಗಾಗಲೇ ನಾವೆಲ್ಲ ನಿರ್ಧಾರಗಳನ್ನ ಮಾಡಿದ್ದೇವೆ ಇವತ್ತು ಯಾವುದೇ ಕಾರಣಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಇವತ್ತು ರಾಜಕೀಯ ಚಟುವಟಿಕೆಯ ಕಾರ್ಯಕ್ರಮಗಳಿಗಾಗಲಿ ಅಥವಾ ಚುನಾವಣೆಯನ್ನೇ ಬಹಿಷ್ಕರಿಸುವಂತ ನಿರ್ಧಾರಕ್ಕೆ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತು ಕಟಿಬದ್ಧರಾಗಿದ್ದಾರೆ ಇವತ್ತು ಈಗಾಗಲೇ ನಮ್ಮ ಸಂಬಂಧಪಟ್ಟ ಹಾಗೆ ಪಡೂರಿಯ ಗ್ರಾಮೀಣ ಪ್ರದೇಶ ಪಟ್ಟಣ ಎರ್ತಲೆಯ ಗ್ರಾಮೀಣ ಪ್ರದೇಶ ಬೈಂದೂರಿನ ಗ್ರಾಮೀಣ ಪ್ರದೇಶ ತಗ್ಗಸ್ತೆಯ ಗ್ರಾಮೀಣ ಪ್ರದೇಶಗಳನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಆದ್ರಿಂದ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹನ್ನೊಂದು ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿ ವಾಪಾಸ್ ಬಂದಿದೆ ನಾನು ಹೇಳ್ತಕ್ಕಂಥದ್ದು ಈಗಾಗಲೇ ಹನ್ನೊಂದು ಪೂತಿಗೆ ಹನ್ನೊಂದು ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಲ್ಲಿ ಕಡಬ ಇರಬಹುದು ಶೃಂಗೇರಿ ಇರ್ಬಹುದು ಆ ಬೇರೆ ಬೇರೆ ಕಡೆಗಳಲ್ಲಿ ಹನ್ನೊಂದು ವಾರ್ಡಿಗೆ ಸೀಮಿತವಾಗಿ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಬೈಂದೂರಿಗೆ ಹನ್ನೊಂದು ವಾಡಿಗೆ ಸೀಮಿತವಾಗಿ ಮಾಡಿ ಬೈಂದೂರು ಗ್ರಾಮೀಣ ಪ್ರದೇಶವನ್ನ ಗ್ರಾಮ ಪಂಚಾಯತ್ ಮಾಡಬೇಕು ಅನ್ನೋದ್ದು ರೈತರ ಆಗ್ರಹ ಈಗ ಈಗಾಗಲೇ ನಾವು ಮೊನ್ನೆ ಹೇಳಿದ್ದೇವೆ ಬೈಂದೂರಿನಲ್ಲಿ ಒಂದು ವಾರದ ಒಳಗಾಗಿ ನೀವು ನಮಗೆ ನ್ಯಾಯವನ್ನು ಕೊಡ್ತಾ ಇದ್ರೆ ನಾವು ಒಂದು ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೇವೆ ಅಂತೇಳಿ ಅತಿ ಒಂದು ವಾರ ಕೂಡಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ ಈಗ ನಾಳೆ ಈ ಸಮಯದಲ್ಲಿ ದಸರಾ ಇರೋದ್ರಿಂದ ದಸರಾ ಮುಗಿದು ಇಪ್ಪತ್ತು ದಿವಸದ ಒಳಗಾಗಿ ನಾವು ವಿಧಾನಸೌಧದ ಫ್ರೀಡಂ ಪಾರ್ಕಿಗೆ ಹೋಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ನಾವು ಮಾಡ್ತೇವೆ ಈ ಈ ಈ ಧರಣಿ ಅಂತಕ್ಕಂಥದ್ದು ಇವತ್ತೇ ಮುಗಿದಿಲ್ಲ ಇದು ನಿರಂತರವಾಗಿ ನಾವು ಈಗಾಗಲೇ ಎರಡು ತಿಂಗಳು ಕಾಲ ಕಾಲ ಬೈನೂರು ತಾಲೂಕು ಆಫೀಸಿನ ಎದುರು ಕಡೆ ಒಂದೊಂದು ಊರಿನ ಊರಿನ ಸಹಿತ ಎರಡು ತಿಂಗಳು ಎರಡು ತಿಂಗಳ ಕಾಲ ಸೋಮವಾರದಿಂದ ಈ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಮಾಡ್ತೇವೆ